Agni, forever on fire.
DeepSeek ಬಹಳ ಚರ್ಚೆಲಿರ್ತಕ್ಕಂಥ ಒಂದು ವಿಚಾರ ಇದು. ದೊಡ್ಡಣ್ಣ ಅಮೆರಿಕಾ ಕೂಡ ಈ DeepSeek ಹೆಸರು ಕೇಳಿದ್ರೆ ತರಗುಟ್ಟಿ ಹೋಗ್ತಾ ಇದೆ. ಇದೀಗ ಮಕಾಡೆ ಮಲಗಿಸಿದೆ ಚೀನಾ. ಅಮೆರಿಕಾವನ್ನೇ ಮಕಾಡೆ ಮಲಗಿಸಿರೋದು ಇದೀಗ ಚೀನಾದ DeepSeek. ಅಮೆರಿಕಾ ತಂತ್ರಜ್ಞಾನ ಸಾರ್ವಭೌಮತ್ವವನ್ನು ಹೊಡೆದು ಉರುಳಿಸಿದೆ ಶತ್ರು ರಾಷ್ಟ್ರ ಚೀನಾ. ಇಲ್ಲಿ ಅಮೆರಿಕಾದ ಈಗ ನಮಗೆ AI, artificial intelligence ಅಥವಾ ಕೃತಕ ಬುದ್ಧಿಮತ್ತೆ ಅಂತ ಹೇಳಿದ ತಕ್ಷಣವೇ chatgpt, ಅಮೆರಿಕಾದಲ್ಲಿರ್ತಕ್ಕಂಥ ಸಾಕಷ್ಟು ಕಂಪನಿಗಳಿವೆ, AI ಇದೆ, ಅದು ಇದು ಅಂತೆಲ್ಲ ಮಾತಾಡ್ತಾ ಇರ್ತೀವಲ್ವ. ನಾನು ಬಿಟ್ಟರೆ ಇನ್ಯಾರು ಮಾಡೋಕ್ಕಾಗಲ್ಲ. ಯಾಕಂದರೆ ಒಂದು AI ನೀನು ಕಂಡುಹಿಡಿಬೇಕು, ಜನಗಳ ಬಳಕೆಗೆ ಅದು ಸಿಗುವಂತೆ ಮಾಡಬೇಕು ಅಂದರೆ ಲಕ್ಷಾಂತರ ಕೋಟಿಗಳು ಖರ್ಚು ಮಾಡಬೇಕು, ಹುಡುಗಾಟ ಅಲ್ಲ. ಯಾವ ರಾಷ್ಟ್ರ ತಾನೇ ಮುಂದೆ ಬರೋಕ್ಕೆ ಸಾಧ್ಯ? ನನ್ನ ಹತ್ರ ಏನು ಹಣ ಇದೆಯಲ್ಲ, ಇಷ್ಟು ಹಣ ನಾನು ಮಾತ್ರ ವ್ಯಯಿಸೋಕ್ಕೆ ಸಾಧ್ಯ ಒಂದು AIನ ಮೇಲೆ ಅಂತೇಳಿ ಅಮೆರಿಕ ಬೀಗ್ತಾ ಇತ್ತು ಕಾಲದಿಂದ. ಒಂದು ಎರಡು ಮೂರು ಮೇಜರ್ ಕಂಪನಿಗಳಿದ್ವು, ನಮ್ಮನ್ನು ಬಿಟ್ಟರೆ ಇನ್ಯಾರ ಕೈಲೂ ಏನೂ ಮಾಡೋಕ್ಕಾಗಲ್ಲ ಅಂತ ನಂಬಿಕೊಂಡಿದ್ವು. ಇವೆಲ್ಲಕ್ಕೂ ಒಂದೇ ಒಂದು ಮಾಸ್ಟರ್ ಸ್ಟ್ರೋಕ್ ರೀತಿಯಲ್ಲಿ ಹೊಡೆತ ಕೊಟ್ಟಿದ್ದು ಯಾವುದು ಅಂದರೆ ಚೀನಾದ DeepSeek. ಚೀನಾ ಅಂದರೆ ಇಲ್ಲಿವರೆಗೂ ಇದ್ದಿದ್ದು ಕಲ್ಪನೆ, ಇವರು ಬರೀ ಹಾರ್ಡ್ವೇರ್ಗೆ ಅಷ್ಟೇ, ಇವರು ಸಾಫ್ಟ್ವೇರ್ ಕಥೆ ಎಲ್ಲ ಇವರಿಗೆ ಬರಲ್ಲ. ಆದರೆ ಚೀನಾ ಸದ್ದಿಲ್ಲದೆ, ಚೀನಾದ 40 ವರ್ಷದ ವ್ಯಕ್ತಿಯೊಬ್ಬ, ಬರೀ 40 ವರ್ಷದ ವ್ಯಕ್ತಿ, ಎಲೆಕ್ಟ್ರಾನಿಕ್ಸ್ ಎಂಜಿನಿಯರ್ ಆ ವ್ಯಕ್ತಿ, ಸಾಫ್ಟ್ವೇರ್ಗೂ ಸಂಬಂಧನೇ ಇರಲಿಲ್ಲ. ಆ ವ್ಯಕ್ತಿ ಜಿದ್ದಿಗೆ ಬಿದ್ದಂತೆ ಮಾಡಿ ಅಮೆರಿಕದ 3-4 ಕಂಪನಿಗಳಿಗೆ ಯಾವ ಥರ ಹೊಡೆತ ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ, ಅಮೆರಿಕ ತನ್ನ ಜೀವಮಾನದಲ್ಲಿ ಈ ಹೊಡೆತವನ್ನು ಮರೆಯೋಕ್ಕಾಗಲ್ಲ. ಒಂದೇ ದಿನ 83 ಲಕ್ಷ ಕೋಟಿ ರೂಪಾಯಿಗಳನ್ನ ಅಮೆರಿಕ ಕಳ್ಕೊಳ್ಳುತ್ತೆ. AI ಕಂಪನಿಗಳು ಅಮೆರಿಕದ ಸ್ಟಾಕ್ ಮಾರ್ಕೆಟಲ್ಲಿ ಇದ್ವು, ಎಲ್ಲ ಕೂಡ ಜೋರಾಗಿ ಹೋಗ್ತಾ ಇದ್ವು. ಯಾಕಂದರೆ ಇಡೀ ವಿಶ್ವ ಅವ್ರ ಮೇಲೆ ಅವಲಂಬನೆ ಆಗಬೇಕಾಗಿತ್ತಲ್ಲ ಅಂತ. ಅವ್ರಿಗೆ ದುಡ್ಡು ಕಟ್ಟಬೇಕು. ಒಂದು chatgpt ನೀವು ಬಳಸ್ಕೊಳ್ತೀರಿ ಅಂತ ಹೇಳಿದ್ರೆ 2200, 300, 400 ರೂಪಾಯಿವರೆಗೂ ಕೂಡ ತಿಂಗಳು ಕೊಡಬೇಕಾಗತ್ತೆ ನೀವು. ಆದರೆ ಯಾವಾಗ ಚೀನಾ DeepSeek ಅಂತ ಬಿಡ್ತೋ, AI ಏನೋ ಸರ್ಚ್ ಮಾಡಪ್ಪ ನೀನು, ನಿನಗೆ ಯಾವ ಮಾಹಿತಿ ಬೇಕು, ರೆಡಿ ಮೇಡ್ ಆನ್ಸರ್ ನಿನಗಲ್ಲಿರುತ್ತೆ. ಆ ರೀತಿ ಬಂದಾಗ ಅಮೆರಿಕದ ಕಂಪನಿಗಳು ತಲೆಕೊಟ್ಟಿ ಹೋಗಿವೆ. ಚೀನಾದಲ್ಲಿ ನಾವು ಚೆಕ್ ಮಾಡ್ಕೊಂಡಾಗ deepseek R1 ಸಿಕ್ಕಾಪಟ್ಟೆ ಫಾಸ್ಟ್ ಆಗಿದೆ. ಹಿಂದಿನ ಆವೃತ್ತಿಗಳು ದತ್ತಾಂಶಗಳ ಆಧಾರದಲ್ಲಿ R1 ಹೊಸ ಆವೃತ್ತಿ ಸೃಷ್ಟಿ ಮಾಡಿದೆ. ಇಲ್ಲಿ DeepSeek ಬಿರುಗಾಳಿಗೆ ಸಿಲುಕಿ ತರಗೆಲೆ ಅಂತಾಗ್ಬಿಟ್ಟಿದೆ ಟೆಕ್ ದಿಗ್ಗಜರು. ಚೀನಾದ ಒಂದು ಪುಟ್ಟ ಸ್ಟಾರ್ಟಪ್ ಕಂಪ್ನಿ ಇದು, ಒಂದು ಸಣ್ಣ ಸ್ಟಾರ್ಟಪ್ ಕಂಪನಿ. ಸ್ವಲ್ಪ ಸಪೋರ್ಟ್ ಕೊಟ್ಟುಬಿಟ್ರೆ, ಸ್ವಲ್ಪ ಸಹಕಾರ ಕೊಟ್ಟುಬಿಟ್ರೆ, ನಮ್ಮಲ್ಲಿ ರಿಸರ್ಚ್ ಅನ್ನೋ ವಿಚಾರ ಇದೆಯಲ್ಲ, ಸಂಶೋಧನೆ ಮತ್ತು ಅಭಿವೃದ್ಧಿ, ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ವಿಂಗ್ ಇರುತ್ತಲ್ಲ, ಡೆವಲಪ್ಮೆಂಟ್ ಇರುತ್ತಲ್ಲ, ಈ ಒಂದು ವಿಂಗಿಗೆ ಸ್ವಲ್ಪ ಮಟ್ಟಿಗೆ ಹಣ ವ್ಯಯಿಸ್ಬಿಟ್ರೆ ಏನು ಬೇಕಾದರೂ ಮಾಡಬಲ್ಲರು. ಒಂದು ಸಣ್ಣ ಸ್ಟಾರ್ಟಪ್ ಇದು. ಬರೀ 52 ಕೋಟಿ ರೂಪಾಯಿನಲ್ಲಿ ಚೀನಾದ AI DeepSeek ready ಆಗಿಬಿಟ್ಟಿದೆ. AIಗಾಗಿ ಲಕ್ಷಾಂತರ ಕೋಟಿ ಹೂಡಿಕೆ ಮಾಡಿದ್ದು ಅಮೆರಿಕ.
ನಮ್ಮನ್ನು ಬಿಟ್ಟರೆ ಇನ್ಯಾರೂ ಇಲ್ಲ ಅಂತ ಅಮೆರಿಕ ಕಾನ್ಫಿಡೆನ್ಸ್ ಇತ್ತು. ಇನ್ಯಾರೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ, ನಮ್ಮಲ್ಲೇ ದೊಡ್ಡ ದೊಡ್ಡ ಕಂಪನಿಗಳಿರೋದು ಅಂತ. ಇದು ಯಾವಾಗ 52 ಕೋಟಿ ರೂಪಾಯಿ ತಯಾರಾಗ್ಬಿಡ್ತೋ, ಯಾರು ಬೇಕಾದ್ರೂ ಯೂಸ್ ಮಾಡ್ಕೊಳ್ರಪ್ಪ ಇವರು ಇದನ್ನು, ನಾವೇ ನಿಮಗೆ ಚಾರ್ಜ್ ಮಾಡಲ್ಲ ಅಂತ ಚೈನಾ ಹೇಳಿಬಿಡ್ತು. ಚೈನಾ ಹೇಳ್ತಾ ಇದ್ದಂತೆ ಇವ್ರುಗಳನ್ನ ನಾವು ಅಮೆರಿಕಾದ ಬಳಸಬೇಕು ಅಂದರೆ AIನ ದುಡ್ಡು ಕೊಡಬೇಕು. ಚೈನಾ ಹಾಗಲ್ಲ, ನಾನು ಯಾರ್ದು ದುಡ್ಡೇ ಬೇಡ ಅಂತ ಹೇಳ್ತು. ಹೀಗಾಗಿ ಚೈನಾದ ಈ ಹೊಡೆತಕ್ಕೆ ಅಮೆರಿಕ ಕಂಪನಿಗಳು ಕಂಗಾಲಾಗ್ಬಿಟ್ಟಿದೆ. ಕಡಿಮೆ ಖರ್ಚು, ಹೆಚ್ಚು ವೇಗ ಮತ್ತು ನಿಖರವೇ ಡೀಪ್ ಸೀಕ್ನ ಬಂಡವಾಳ ಆಗ್ಬಿಟ್ಟಿದೆ. ಇದೇ ಕಾರಣಕ್ಕೆ ಅಮೆರಿಕ ಕಂಪನಿಗಳ ಷೇರುಗಳ ಮೌಲ್ಯ ಪಾತಾಳ ಕುಸಿದಿದೆ. ಒಂದೇ ದಿನಕ್ಕೆ ಸುಮಾರು 82 ಲಕ್ಷ ಕೋಟಿ ರೂಪಾಯಿಗಳನ್ನು ಕಳೆದುಕೊಂಡಿದೆ ಅಮೆರಿಕ. Nvidia ಕಂಪನಿ ಪ್ರತಿಷ್ಠಿತ ಮೈಕ್ರೋಸಾಫ್ಟ್ನ ಷೇರುಗಳ ಮೌಲ್ಯ 5% ಕುಸಿತ ಕಾಣುತ್ತೆ ಅಲ್ಲಿ. chatgptಯ openAIನಲ್ಲಿ ಬಂಡವಾಳ ಹೂಡಿದ್ದು ಮೈಕ್ರೋಸಾಫ್ಟ್. ಕಡಿಮೆ ಖರ್ಚಿನಿಂದ ಜಗತ್ತಿನ ಗಮನ ಸೆಳೀತಾ ಇದೆ ಚೀನಾದ deepseek. ಇದೀಗ deepseek ಜೊತೆಗೆ ಸ್ಪರ್ಧೆಯನ್ನು ಮೈಕ್ರೋಸಾಫ್ಟ್, ಮೆಟಾ CEO ಸಮರ್ಥನೆ ಮಾಡಿಕೊಂಡಿದ್ದಾರೆ ಇದೀಗ. ಎಸ್, ಸ್ಪರ್ಧೆ ಇರೋದು ನಿಜ, ಹೌದು. ಮತ್ತೊಂದು ಬದಲಾವಣೆಯ ಕಡೆಗೆ ಮಗ್ಗಲು ಬದಲಾಯಿಸ್ತಾ ಇದೆ ಜಾಗತಿಕ ತಂತ್ರಜ್ಞಾನ. ಇಲ್ಲಿ ಏನಪ್ಪ deepseek ಹುಟ್ಟಿದ್ದು, ಯಾವ ಥರ ಹುಟ್ಟಿದ್ದು ಅಂತ ನೋಡಿದ್ರೆ, ಅಮೆರಿಕದ ತಂತ್ರಜ್ಞಾನವನ್ನೇ ಅಣಕ ಮಾಡಿಬಿಡ್ತಾನೆ ಚೀನಾದ ಒಬ್ಬ ಸರ್ವೇ ಸಾಧಾರಣ ಮನುಷ್ಯ. ಇಲ್ಲಿ ದೊಡ್ಡ ಹಿನ್ನೆಲೆ ಇಲ್ಲ, ಇವನ ಫ್ಯಾಮಿಲಿ ಯಾರು ತಂತ್ರಜ್ಞರು ಇರಲಿಲ್ಲ, ಇದ್ರ ಬಗ್ಗೆ ಸಾಫ್ಟ್ವೇರ್ ಓದ್ಕೊಂಡವ್ರು ಇರಲಿಲ್ಲ. 40 ವರ್ಷ ಇದರ ಸಂಸ್ಥಾಪಕ ಲಿಯಾನ್ ವೆನ್ಜಿಂಗ್ ಅಂಥೇಳಿ ಮನುಷ್ಯನ ಹೆಸರು. ಎಲೆಕ್ಟ್ರಾನಿಕ್ಸ್ ಇಂಜಿನಿಯರ್ ಈತ. 30ನೇ ವಯಸ್ಸಲ್ಲೇ ಗೆಳೆಯರನ್ನು ಸೇರಿಸ್ಕೊಳ್ತಾನೆ. ಈಗ ಈ ಥರದೊಂದು AI ಮಾಡಬೇಕು ಅಂತ ಬಂದಾಗ ತುಂಬ ಅನುಭವ ಇರ್ತಕ್ಕಂಥವರು, ಸಾಫ್ಟ್ವೇರ್ ಕ್ಷೇತ್ರದ ದಿಗ್ಗಜರು, ತುಂಬ ಸ್ಯಾಲ್ರಿಗಳು ಕೊಡಬೇಕು, ತುಂಬ ಐಡಿಯಾಗಳೆಲ್ಲ ಅವರು ಕೊಡ್ತಾರೆ ಅಂತೆಲ್ಲ ಒಂದು ಕಲ್ಪನೆ ಇತ್ತು. ಅಂಥವ್ನು ಇಟ್ಕೊಂಡ್ರೇ AI ಮಾಡೋಕ್ಕಾಗೋದು ಅಂತ. ಈ ಹುಡುಗ ಹಾಗೆ ಮಾಡಲಿಲ್ಲ. ತನ್ನದೇ ಗೆಳೆಯರು, ಸ್ವಲ್ಪ PhD ಮಾಡ್ತಿರೋರು, ಒಂಥರ ಉತ್ಸಾಹಿ ಯುವಕರು, ಯೂನಿವರ್ಸಿಟಿಲಿ ಒಳ್ಳೊಳ್ಳೆ ಸಾಧನೆ ಮಾಡ್ತಿರ್ತಕ್ಕಂಥವ್ರು, ಅವ್ರನ್ನ ಇಟ್ಕೊಂಡ ಬಂದ ಒಂದು ಕಂಪ್ನಿ ರೆಡಿ ಮಾಡಿಬಿಟ್ಟ. ಹೈ ಫೈರ್ ಕ್ವಾಂಟ್ ಅನ್ನೋ ಹೆಚ್ ಫಂಡ್ ಸ್ಪೆಷಾಲಿಟಿ ಅಂದರೆ ಇದನ್ನು ಸೃಷ್ಟಿ ಮಾಡಿಬಿಟ್ಟು ಇವನು ಏನು ಮಾಡ್ತಾನೆ, ಇದನ್ನು ಬಿಟ್ಟುಬಿಟ್ಟ ಇವನು ಡೀಪ್ ಸೀಕ್ನ. ಇವರ ತಂದೆ ತಾಯಿ ಇಬ್ಬರು ಕೂಡ ಪ್ರಾಥಮಿಕ ಶಾಲಾ ಶಿಕ್ಷಕರಷ್ಟೇ ಇವರು. ಕ್ವಾಟ್ ಫಂಡ್ ಶುರುವಾದ ಕೆಲವೇ ವರ್ಷಗಳಲ್ಲಿ 15 ಶತಕೋಟಿ ಡಾಲರ್ಗಳಷ್ಟು ಹಣ ಇಲ್ಲಿ ಸಿಗುತ್ತೆ. ಇಲ್ಲಿ ಫಂಡಿನ ಹಣಕಾಸಿನ ವಿಶ್ಲೇಷಣೆಗೋಸ್ಕರವಾಗಿ nvidiaದಿಂದ, ಈಗ ನಾವು AIನ ಅಮೆರಿಕಾದಲ್ಲೆಲ್ಲ ಮಾಡ್ತಾ ಇದ್ದಾರಲ್ಲ, nvidia ಅಂತ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆನೇ ಏನು ಮಾಡೋದು? ನಿಮಗೆ deepseek ಅಂದರೆ ಇನ್ನೇನಿಲ್ಲ, ನಮಗೇನೋ ಒಂದು ಕೇಳ್ತೀರಿ, ಒಂದೇನೋ ಔಷಧಿ ಬೇಕಪ್ಪ ನನಗೆ, ತಲೆನೋವಿದೆ, ಏನು ಮಾಡೋಣ ಈಗ, ನಾನು ಯಾವುದೋ ಒಂದು ಬೈಕ್ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ನೀವೊಂದು ಈ AIಗೆ ಕೊಟ್ಟರೆ ಅಥವಾ ಡೀಪ್ ಸೀಕಿಗೆ ಕೊಟ್ಟರೆ ಏನು ಮಾಡ್ತದು, ಸ್ವಲ್ಪ ರೆಡಿ ಮಾಡಿಡುತ್ತೆ. ಗೂಗಲಲ್ಲೂ ಇದೆಯಲ್ಲ ಅಂತ ಕೇಳಬಹುದು ನೀವು. ಗೂಗಲ್ಗಿಂತ ಹೆಚ್ಚಿನ ಮುತುವರ್ಜಿ ಮತ್ತು ಇನ್ನೂ ಆ್ಯಕ್ಯುರೇಟು ಮತ್ತು ಇನ್ನೂ ಸ್ಪೆಸಿಫಿಕ್ ಆಗಿ ನಿಮಗೇನು ಬೇಕು ಅದನ್ನು ಮಾತ್ರ ಕೊಡುವಂಥ ಒಂದು ವ್ಯವಸ್ಥೆ ಇತ್ತಿಲ್ಲಿ. ಇದನ್ನು nvidia ಈ ಥರದ್ದೆಲ್ಲ. ಈಗ ನಿಮಗೇನಾಗುತ್ತೆ, ನಿಮಗೆ ಒಂದು ಅಡುಗೆ, ಈ ಥರದ ಅಡುಗೆ ಹೇಳ್ರಪ್ಪ ಅಂದರೆ ನಿಮ್ಗೆ ಅನೇಕ ಕಡೆಯ ಇಂಗ್ರೀಡಿಯೆಂಟ್ಸ್ ಮುಂದೆ ಇಟ್ಬಿಡೋದು ಒಂದು ಭಾಗ. ಗೂಗಲ್ ಇಂಗ್ರೀಡಿಯೆಂಟ್ಸ್ ಮುಂದೆ ಇಟ್ಬಿಡ್ತಾಯಿತ್ತು, ಫಾರ್ ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ ನಾನು. ಈ ಥರದ್ದೆಲ್ಲ ಇದೆಯಪ್ಪ, ಅದನ್ನ ಬಳಸ್ಕೊಂಡು ಅಡುಗೆ ಮಾಡ್ಕೊಂಡು ನೀನು ಅಂತ. ಆದರೆ ನಿಮಗೆ deepseek ಏನು ಮಾಡ್ಬಿಟ್ಟು ಈ ಥರ ಅಡುಗೆ ಕೇಳಿದ ತಕ್ಷಣ ಅದಕ್ಕೇನೇನು ಬೇಕು, ಎಷ್ಟು ಹಾಕಬೇಕು, ಯಾವ ಥರ ಕತೆ ಏನು ಎಲ್ಲ ಅಂಥೇಳಿ ನಿಮ್ಮ ಮುಂದೆ ಇಟ್ಟುಬಿಡುತ್ತಲ್ಲ. ಫಾರ್ ಎಕ್ಸಾಂಪಲ್, ಒಂದು ಯಾವುದೋ ಒಂದು ಮರ್ಡರ್ ಆಗಿದೆ, ನನಗೆ ಅದರದ್ದು ಇಮೇಜ್ ಬೇಕೀಗ. ಮರ್ಡರ್ ಮಾಡಿರೋ ಯಾರಾದರೂ ಮರ್ಡರ್ ಮಾಡಿರಲಿ, ಆ ವ್ಯಕ್ತಿನೇ ಬೇಕು ಅಂತೇನಿಲ್ಲ, ಆ ಇಮೇಜ್ ಬೇಕು ಅಂದರೆ ಕ್ಷಣ ಮಾತ್ರದಲ್ಲಿ ನಿಮ್ಮ ಮುಂದೆ ಆ ಒಂದು ಇಮೇಜ್ ಸಿಗುತ್ತೆ ನಿಮಗೆ. ನೀವಲ್ಲಿ ನಿಮ್ಗೆ ಯಾವ ರೀತಿ ಬೇಕು ಅಂತ ಅಕ್ಷರಗಳಲ್ಲಿ ಟೈಪ್ ಮಾಡಿದ್ರೆ ಸಾಕು, ನೀವು ಅದು ಬಂದ್ಬಿಡುತ್ತೆ ನಿಮಗೆ ಅಂತ. ಸೊ ಈ ಥರ ಒಂದು ವಿಚಾರದಲ್ಲಿ ಈ ಎನ್ವಿಡಿಯಾದಲ್ಲಿ ಚಿಪ್ಗಳಿತ್ತಲ್ಲ, ಆ ಥರ ಚಿಪ್ಗಳನ್ನೇ ಖರೀದಿ ಮಾಡಿದ್ದ ಲಿಯಾನ್. ಚಿಪ್ಗಳಂದರೆ ಒಂದೊಂದು ಉಗ್ರಾಣ ಅಂದ್ಕೊಳ್ಳಿ, ಒಂದೊಂದು ವಿಷಯದ ಉಗ್ರಾಣ, ಒಂದೊಂದು ಉಗ್ರಾಣ ಪರ್ಚೇಸ್ ಮಾಡಿ ಇಟ್ಕೊಂಡಿದ್ದ ಅಂತ ಭಾವಿಸಿ ನೀವು. ಅವನ ಬಳಿಲಿ ಉಗ್ರಾಣ ಪರ್ಚೇಸ್ ಮಾಡಿ ಇಟ್ಕೊಂಡಿದ್ದ ಅಂತ. ಸೊ ಆ ಚಿಪ್ಗಳಿಂದಾನೇ ಒಂದು ಸೂಪರ್ ಕಂಪ್ಯೂಟರ್ ತಯಾರು ಮಾಡ್ತಾನೆ ಲಿಯಾನ್. 2000 ಚಿಪ್ ಬಳಸ್ಕೊಂಡು ಕೇವಲ 52 ಕೋಟಿ ರೂಪಾಯಿನಲ್ಲಿ ಈ ಒಂದು deepseek AI ready ಆಗಿಬಿಡುತ್ತೆ. 2023ರಲ್ಲಿ ಇನ್ನಷ್ಟು GPUಗಳನ್ನು ಕೂಡ ಸೇರಿಸ್ಕೊಳ್ತಾನೆ, ಕೃತಕ ಬುದ್ಧಿಮತ್ತೆಯ ಮೇಲೆ ಸಂಶೋಧನೆ ಮಾಡ್ತಾನೆ. ಇದರ ಪರಿಣಾಮವಾಗಿ ಹುಟ್ಟಿಕೊಂಡಿದ್ದೆ deepseek ಎನ್ನುವ ಒಂದು ಕಂಪನಿ. ಕೇವಲ ವಿಜ್ಞಾನದ ತಂತ್ರಜ್ಞಾನದ ಕುತೂಹಲಕ್ಕೋಸ್ಕರವಾಗಿ ಹುಟ್ಟಿಕೊಂಡಂಥ ಕಂಪನಿ. ಇಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕಂಪ್ಯೂಟರ್ ವಿಜ್ಞಾನಿಗಳೆಲ್ಲರೂ ಕೂಡ ಹೊಸಬರು. ಚೀನಾದ ಪ್ರಖ್ಯಾತ ವಿವಿಗಳಿಂದ PhD ಪಡೆದಂಥ ಮೇಧಾವಿಗಳಿವರು. ಇಲ್ಲಿ ಯಾವುದೇ ದೊಡ್ಡ ಕಂಪನಿಯ ಪರಿಣಿತರನ್ನು ಇಲ್ಲಿ ಸೇರಿಸಿಕೊಳ್ಳೇ ಇಲ್ಲ. ಲಿಯಾನ್ ಅಮೆರಿಕ ಮಾತ್ರವಲ್ಲ, ಜಗತ್ತಿನ ಯಾವ AI ತಜ್ಞರು ಕೂಡ ಊಹೆ ಮಾಡಿರದಂಥ ಸಾಧನೆಯನ್ನು ಮಾಡಿದ್ದಾನೆ. ಬಿಡುಗಡೆಯಾದ 20 ದಿನಗಳಲ್ಲಿ ಇಡೀ ಜಗತ್ತನ್ನೇ ಇದೀಗ deepseek AI shake ಮಾಡ್ತಾ ಇದೆ. ಈ AI ಟೂಲನ್ನು ತುಂಬ ಜನ ಇದೀಗ ಅದನ್ನು ಬಳಸ್ತಾ ಇದ್ದಾರೆ. chatgptಯನ್ನು ಕೂಡ ಮೀರಿ ಡೌನ್ಲೋಡ್ ಆಗ್ತಾ ಇದೆ ಚೀನಾದ ಆ್ಯಪ್. chatgpt ಎಲ್ಲ ಈಗಿರ್ತಕ್ಕಂಥ AIಗಳದು. ಏನೋ ಬೇಕು ಅಂದರೆ chatgpt ಇದೆಯಲ್ಲಪ್ಪ, ಅಲ್ಲೋಗಿ ಸರ್ಚ್ ಮಾಡೋದು, ಏನು ಬೇಕಾದ್ರೂ ಸಿಗುತ್ತೆ ಅಂತ ಹೇಳ್ತಾರಲ್ಲ. ಈಗ ಅವ್ರಿಗೆಲ್ಲ ಹಣ ಕೊಡಬೇಕು, ಹಣ ಪಾವತಿ ಮಾಡಬೇಕು ಅಂತ ಇದೆ. ಕಂಪನಿಗಳು ಅದನ್ನು ಬಳಸ್ಕೊಳ್ಬೇಕು ಅಂತ ಬಂದಾಗ ಇದೇನಿಲ್ಲ, ಇದು deepseek ಫ್ರೀಯಾಗಿ ಸಿಗುತ್ತೆ, ಡೌನ್ಲೋಡ್ ಮಾಡ್ಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿ ಚೀನಾ ಬಿಟ್ಬಿಟ್ಟಿದೆ ಇದನ್ನು. ಹಾಗಾಗಿ ಜಾಗತಿಕ ವಲಯದಲ್ಲಿ ದೊಡ್ಡ ಕ್ರಾಂತಿಯನ್ನೇ ಇದು ಮಾಡ್ತಾ ಇದೆ. ಚೀನಾ ಒಂದು AI ಟೂಲ್ನ ಮುಂದೆ ಜಾಗತಿಕ ಮಾರುಕಟ್ಟೆ ಮಕಾಡೆ ಮಲಗಿದೆ ಇದೀಗ. ಅಮೆರಿಕದ $1 ಟ್ರಿಲಿಯನ್ ಇವತ್ತಿಗೆ ಒಂದು 85-84 ರೂಪಾಯಿ ಅಂತ ಅಂದುಕೊಳ್ಳಿ ಆವ್ರೇಜ್ಗೆ. $1 ಅಂದರೆ ಭಾರತೀಯ ರೂಪಾಯಿನಲ್ಲಿ $1 ಟ್ರಿಲಿಯನ್ ಅಂತ ಹೇಳಿದ್ರೆ 86 ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಮಾರುಕಟ್ಟೆ ರಾತ್ರೋರಾತ್ರಿ ಉರಿದು ಬೂದಿ ಆಗಿಬಿಡ್ತು ಅಂತ. ಕಣ್ಮರೆ 86 ಲಕ್ಷ ಕೋಟಿ ರೂಪಾಯಿಗಳು ಹೆಚ್ಚು ಕಡಿಮೆ ಭಾರತದ ಆ್ಯಕ್ಚುಯಲ್ ಬಜೆಟ್ ಅಂತ ಹೋಲಿಸ್ಕೊಂಡ್ರೆ 1.5ರಿಂದ 2 ವರ್ಷಗಳ ಕಾಲ ಇಡೀ ಭಾರತವನ್ನು ಸಾಕಬಲ್ಲಂತಹ ಅಮೌಂಟ್ ಅದು ಬಜೆಟು. ಒಂದು 50 ಲಕ್ಷ ಕೋಟಿ ಅಂತ ಅಂದ್ಕೊಂಡ್ರು 86 ಲಕ್ಷ ಕೋಟಿದದು ಆ್ಯಕ್ಚುಯಲ್ ಸ್ಯಾಲ್ರಿ ಗಿಲ್ರಿ ಬಿಟ್ಬಿಟ್ಟು ಆ್ಯಕ್ಚುಯಲ್ ಬಜೆಟ್ ಇರುತ್ತಲ್ಲ, ಒಂದು 35-40 ಲಕ್ಷ ಕೋಟಿ ಅಂತ ಅಂದ್ಕೊಳ್ಳಿ ನೀವು. 86 ಲಕ್ಷ ಕೋಟಿ ರೂಪಾಯಿಗಳ ಒಂದು ಹಣ ರಾತ್ರೋರಾತ್ರಿ ಕಣ್ಮರೆ ಆಗಿಬಿಡುತ್ತೆ. ಅಂಥ ಒಂದು ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿರೋದೇ ಚೀನಾದ deepseek. ಕಂಪನಿಗಳ, ಅಮೆರಿಕದ ಷೇರು ಕಂಪನಿಗಳ, ಅಂದರೆ ಈ ಥರದ್ದು ಯಾರ್ಯಾರು AI ಇಲ್ಲಿದ್ರಲ್ಲ ಆ ಎಲ್ಲ ಷೇರುಗಳ ಮೌಲ್ಯ ಕುಸಿದು ಹೋಗಿದೆ. ಅಮೆರಿಕದ AI ಟೂಲ್ಗಳಿಗೆ ಹೋಲಿಸ್ಕೊಂಡ್ರೆ ಚೀನಿ AI ಟೂಲ್ಗಳು ಉಚಿತವಾಗಿರ್ತವೆ, ಹಾಗಾಗಿ ಯಾರು ಕಾಸು ಕೊಡಬೇಕಾಗಿಲ್ಲ ಅಂತ. ಏನಪ್ಪ ಲಾಭ? ಇತರೆ ಕಂಪನಿಗಳಂತೆ AI ವ್ಯವಸ್ಥೆಯನ್ನು ಓಪನ್ ಸೋರ್ಸ್ ಮಾಡಿದೆ deepseek. ಇದರ ಕಂಪ್ಯೂಟರ್ ಕೋಡನ್ನು ಬೇರೆಯವರು ಸುಲಭವಾಗಿ ಬಳಸಿಕೊಳ್ಳಬಹುದು. ತಮ್ಮದೇ ಆದ ಉತ್ಪನ್ನ ಸೃಷ್ಟಿ ಮಾಡೋದಕ್ಕೆ, ವಿತರಿಸುವುದಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಆ್ಯಪ್ ಇದು. ರೋಬೋಟಿಕ್ ಕ್ಷೇತ್ರದಲ್ಲಿ ಭಾರಿ ಬದಲಾವಣೆಗೆ ಬಳಸಿಕೊಳ್ಳಬಹುದು. ಯುವ ಸಂಶೋಧಕರಿಗೆ ಡೀಪ್ಸೀಕ್ನಿಂದ ಹೆಚ್ಚು ಅನುಕೂಲ ಆಗುತ್ತೆ. ಆ್ಯಪ್ನ ಬಳಕೆಯಿಂದ ವೈಯಕ್ತಿಕ ಮಾಹಿತಿ ಸೋರಿಕೆ ವರದಿ ಇಲ್ಲಿವರೆಗೂ ಆಗಿಲ್ಲ.
ಬಳಸೋರೇನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ದುಡ್ಡು ಕೊಟ್ಟು chatgpt ಬಳಸೋದಕ್ಕಿಂತ ಫ್ರೀ ಸಿಗ್ತಕ್ಕಂಥ deepseek ಉತ್ತಮ ನಮಗೆ. ಆದರೆ chatgptಗೆ ಹೋಲಿಸಿದ್ರೆ deepseek ಅಷ್ಟು ಪರಿಣಾಮಕಾರಿಯಾಗಿಲ್ಲ. ಡೀಪ್ ಸೀಕ್ನಲ್ಲಿ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾ ಇಲ್ಲ. ಇದು ಚೀನಾ ಆ್ಯಪ್ ಆಗಿರೋದ್ರಿಂದ ನಂಬಕ್ಕಾಗಲ್ಲ, ಇದು ಅಷ್ಟು ಅರ್ಹ ಅಲ್ಲ. ಇದು ಸದ್ಯ ಇರತಕ್ಕಂಥ ಎಲ್ಲ ಕೃತಕ ಬುದ್ಧಿಮತ್ತೆ ಮಾದರಿಗಳಿಗಿಂತ ಅಗ್ಗವಾದದ್ದು, ಆದರೂ ಹೆಚ್ಚು ವೇಗ, ನಿಖರವಾಗಿ ಕೆಲಸ ಮಾಡುವಂಥ ಸಾಮರ್ಥ್ಯ ಇದೆ. ಚೀನಾದ ಅಗ್ಗದ ಓಪನ್ ಸೋರ್ಸ್ ಕೋಡ್ ಹೊಂದಿರತಕ್ಕಂಥ AI ತಂತ್ರಾಂಶ. 2023ರಲ್ಲಿ ಚೀನಾ ಹೈ ಫ್ಲೈಯರ್ ಎಂಬ ಹೆಡ್ಜ್ ಫಂಡರ್ ಕಂಪನಿ ನಿರ್ಮಿತ AI ತಂತ್ರಜ್ಞಾನದ ವ್ಯವಸ್ಥೆಯನ್ನೇ ಬಳಸ್ತಕ್ಕಂಥ deepseek ಇದು. R1 ಎಂಬುದು ಡೀಪ್ ಸೀಕ್ನ ಹೊಸ ಎಡಿಷನ್ ಅಷ್ಟೇ. ಇಲ್ಲಿ ಬೇರೆ ಮಾಡೆಲ್ಗಳಿಗಿಂತ ಗರಿಷ್ಠ ಸಾಮರ್ಥ್ಯವನ್ನು ಹೊಂದಿದೆ, ಖರ್ಚು ಕಡಿಮೆ.